ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇವತ್ತಿನ ವಿಷಯ ಏನಪ್ಪ ಅಂದರೆ, ಓಕೆ, ಒಂದು ಟಿ ಇ ಟಿ ಬಗ್ಗೆ, ಇನ್ನೊಂದು ಪಿ ಯು ಕಾಲೇಜ್ ಬಗ್ಗೆ, ಇನ್ನೊಂದು ಒಳ ಮೀಸಲಾತಿ ಬಗ್ಗೆ, ಓಕೆನಾ? ಈ ಮೂರು ಕಾನ್ಸೆಪ್ಟನ್ನ, ಓಕೆ, ನಿಮ್ಮ ನನಗೆ ಎಷ್ಟು ತಿಳಿದಿನೋ ಅಷ್ಟು ನಿಮಗೆ ಕ್ಲಾರಿಫೈ ಮಾಡ್ತಾ ಇದ್ದೀನಿ, ಓಕೆನಾ? ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ನೀವು ಒಂದು ಒಳ್ಳೆ ನೋಟಿಫಿಕೇಷನ್ ಬಂದು ನಿಮ್ಮನ್ನು ತಲುಪುತ್ತೆ ಅಂತಲೇ ಹೇಳ್ಬೋದು. ಮತ್ತು ನೀವು ಚಾನಲ್ ಸರ್ಚ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಕೂಡ ಅವೈಲೇಬಲ್ ಇರುತ್ತೆ. ಪ್ರತಿಯೊಂದು ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. Like K S, I S ಇಂದ ಹಿಡಿದು ಪ್ರತಿಯೊಂದು ಕೂಡ. ಅದು ಅದಾದ ನಂತರ ಇವಾಗ ವಿಷಯಕ್ಕೆ ಬಂದುಬಿಡೋಣ. ಏನಪ್ಪ ಅಂದರೆ, ಟಿ ಇ ಟಿ ಯಾವಾಗ ಕಾಲಾಗುತ್ತೆ ಅಂತ ಹೇಳಿ ಎಲ್ರಿಗೂ ಕೂಡ ಇದು ಪ್ರಶ್ನೆ ಅಂತಲೇ ಹೇಳ್ಬೋದು. ಅಂದರೆ ನೇಮಕಾತಿ ಒಳಗೆ, ಶಿಕ್ಷಕರ ನೇಮಕಾತಿ ಒಳಗೆ ಮೇಡಮ್ ಏನಾದರೂ ಟಿ ಇ ಟಿ ಆಗುತ್ತಾ ಅಂತ ಕೇಳ್ತಾ ಇದ್ದೀರಾ, ಓಕೆನಾ? ನೋಡಿ, ಕಾಲ್ ಮಾಡಿದಾಗ ಅವ್ರು ಹೇಳಿರೋದು ಇಷ್ಟೇ. ಏನಂದರೆ, ನಾನು ನಿಮಗೆ ಕಾಲು ಕೂಡ ರೆಕಾರ್ಡಿಂಗ್ ಹಾಕೋಣ ಅಂದ್ಕೊಂಡಿದ್ದೆ, ಬಟ್ ನಾನು ರೆಕಾರ್ಡ್ ಮಾಡ್ಕೊಳೋದನ್ನ ಮರ್ತು ಬಿಟ್ಟಿದ್ದೀನಿ, ಓಕೆನಾ? ಅವ್ರು ಕಾಲ್ ಮಾಡಿದಾಗ ಏನು ಹೇಳ್ತಿದ್ದಾರೆ ಅಂದರೆ, ಓಕೆ, ಟಿ ಇ ಟಿಗೆ ಒಳ ಮೀಸಲಾತಿಗೂ ಏನೂ ಸಂಬಂಧ ಇಲ್ಲ, ಹಾಗಾಗಿ ಟಿ ಇ ಟಿ ಕಾಲಾಗೇ ಆಗುತ್ತೆ. ಇನ್ನೊಂದು ಶಿಕ್ಷಕರ ನೇಮಕಾತಿ ಆಗೋದ್ರೊಳಗೆ ಟಿ ಇ ಟಿ ಕಾಲಾಗುತ್ತೆ. ಅವರೇ ಹೇಳಿದ್ದಾರೆ ಒಂದು ವರ್ಷಕ್ಕೆ ಎರಡು ಟಿ ಇ ಟಿನ ಕರಿಬೇಕು ಅಂತ ಹೇಳಿ. ಸೊ ಹಾಗಾಗಿ ಟಿ ಇ ಟಿ ಯಾವಾಗ ಕಾಲಾಗ್ಬೋದಪ್ಪ ಅಂದರೆ, ಓಕೆ, ಇದು ನನ್ನ ಒಪಿನಿಯನು, ಅವರು ಹೇಳಿರೋದು ಇಷ್ಟೇ, ತ್ರೀ ಮಂತ್ಸ್ ಒಳಗೆ, ತ್ರೀ ಆರ್ ಫೋರ್ ಮಂತ್ಸಲ್ಲಿ ಕಾಲಾಗ್ಬೋದು, ಜೂನ್ ಅಥವಾ ಜುಲೈಯಲ್ಲಿ ಕಾಲಾಗ್ಬೋದು ಅಂತ ಅವರು ಅವರು ಹೇಳಿದ್ದಾರೆ. ಬಟ್ ಒಂದು ಪ್ರಶ್ನೆಯಲ್ಲಿ ಏನು ಅಂದರೆ, ನಾವು ಆಫ್ಲೈನ ಆನ್ಲೈನ ಅನ್ನೋದು ಒಂದು ಸ್ವಲ್ಪ ಅವರಿಗೆ ಕ್ಲಾರಿಫೈ ಇಲ್ಲ. ಬಟ್ ಅವ್ರು ಹೇಳ್ತಿರೋದು ಏನು ಅಂದರೆ, ಓಕೆ, ಆಫ್ಲೈನ್, ಓಕೆ, ಆನ್ಲೈನ್ ಮಾಡಬೇಕು ಅಂತ ಹೇಳಿ ಅವರು ಡಿಸೈಡ್ ಮಾಡಿದಾರಂತೆ, ಓಕೆನಾ? ನೋಡೋದು, ಓಕೆ, ಹಂಡ್ರೆಡ್ಗೆ ನೈಂಟಿ ಪರ್ಸೆಂಟು ಆನ್ಲೈನ್ ಅಂತ ಈ ಸಲ ಟೆಟ್ಟು ಆನ್ಲೈನ್ ಅಂತ ಹೇಳ್ತಾ ಇದ್ದಾರೆ. ಓಕೆ, ವೆಯ್ಟ್ ಮಾಡಿ ನೋಡಬೇಕು ಅದೆಲ್ಲದಕ್ಕೂ ಉತ್ತರ, ಓಕೆನಾ? ನನಗೂ ಕೂಡ ಆಫ್ಲೈನಾ ಆನ್ಲೈನಾ ಅಂತ ಹೇಳಿ ಅಥೆಂಟಿಕ್ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಬಟ್ ನನಗೆ ನೈಂಟಿ ಅವ್ರು ಹೇಳಿರೋದೇನು ನೈಂಟಿ ಪರ್ಸೆಂಟು ನಾವು ಆನ್ಲೈನ್ ಮಾಡಬೇಕು ಅಂತಲೇ ಈ ಈ ಸಲ ಡಿಸೈಡ್ ಮಾಡಿರೋದು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನನ್ನ ಪ್ರಕಾರ ಮೇ ಬಿ ಆನ್ಲೈನ್ ಇರ್ಬೋದು. ಓಕೆ, ನಿಮಗೆ ಯಾವ್ದು ಬೆಸ್ಟು, ಆನ್ಲೈನಾ ಅಥವಾ ಆಫ್ಲೈನಾ? ನೋಡಿ, ಆನ್ಲೈನ್ ಮಾಡಿದರೆ ತುಂಬ ಅಂದರೆ ಕೆಲವೊಬ್ಬರಿಗೆ ಅದನ್ನು ಸ್ಕ್ರೋಲ್ ಮಾಡೋಕ್ಕೂ ಬರ್ತಿರಲ್ಲ, ಆ ಕರ್ವ್ ಕಸ್ ಇದನ್ನು ಕಂಪ್ಯೂಟರಲ್ಲಿ ಸ್ಕ್ರೋಲ್ ಮಾಡೋಕ್ಕೂ ಬರ್ತಾಯಿರಲ್ಲ, ಆ ಪ್ಯಾರಾಗ್ರಾಫ್ನ ಸ್ಕ್ರೋಲ್ ಮಾಡಿ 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 ಓದೋಕ್ಕೂ ಕೂಡ ಕೆಲವೊಬ್ಬರಿಗೆ ಕಷ್ಟ ಆಗಿರುತ್ತೆ. ಓಕೆ, ಯಾಕೆಂದರೆ ಕಂಪ್ಯೂಟರ್ ಎಲ್ಲರೂ ಕೂಡ ಹಳ್ಳಿಗಳು ಅಂದರೆ ಸಮ್ ಮೆಂಬರ್ಸು, ಓಕೆನಾ, ಎಲ್ರಿಗೂ ಕೂಡ ಕಂಪ್ಯೂಟರ್ ಗೊತ್ತಿರಲ್ಲ. ಓಕೆ, ಎಷ್ಟೋ ಜನ ಹಳ್ಳಿಗಾಡಲ್ಲಿರ್ತಾರೆ, ಎಜುಕೇಷನ್ ಇರುತ್ತೆ, ಇರಲ್ಲ ಅಂತ ಅಲ್ಲ, ಆದರೆ ಕಂಪ್ಯೂಟರ್ ಹೆಂಗೆ ವರ್ಕ್ ಮಾಡೋದು ಅಂತ ಹೇಳಿ ಗೊತ್ತಿರಲ್ಲ. ಇದು ಏನಾಗುತ್ತೆ ಅಂತ ಹೇಳಿ ಅವ್ರು ಪಾಸಾಗೋ ಕೆಪಾಸಿಟಿ ಇದ್ದರೂ ಕೂಡ ಅವ್ರಿಗೆ ಆಫ್ಲೈನ್ ಮಾಡಿ ಮಾಡಿರೋದ್ರಿಂದ ಅಲ್ಲಿ ಟೈಮು ಕೂಡ ಏನಾಗುತ್ತೆ ತುಂಬ ಜಾಸ್ತಿ, ಅದು ಕಂಪ್ಯೂಟರ್ ಸ್ಕ್ರೋ ಸ್ಕ್ರೋಲ್ ಮಾಡೋದ್ರಲ್ಲೇ, ಆ ಕ್ವಶನ್ನ ಸ್ಕ್ರೋಲ್ ಮಾಡೋದ್ರಲ್ಲೇ ಏನಾಗುತ್ತೆ, ಟೈಮು ವೇಸ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕ್ವಶನ್ ಪೇಪರ್ ಆದರೆ ನಾವು ಎಷ್ಟು ಸಲನಾದರೂ ಓದ್ಬೋದು. ಓಕೆ, ಎಷ್ಟು ಸಲನಾದರೂ ಪ್ಯಾಸೇಜ್ ಓದ್ಬೋದು. ಇದು ಆಫ್ಲೈನ್ ಆದರೆ ಎಷ್ಟು ಸಲನಾದರೂ ನೀವು ಈ ಥರ ಮಾಡ್ಬೋದು. ಬಟ್ ಆನ್ಲೈನ್ ಆದರೆ ಮೇಲಿನ ಓದಿರ್ತೀವಿ, ಕೆಳಗಿಂದಕ್ಕೆ ಲಿಂಕೇ ಬರಲ್ಲ. ಈ ರೀತಿ ಆಗಿರೋದ್ರಿಂದ ನನಗೆ ಆಫ್ಲೈನ್, ಓಕೆ, ಆಫ್ಲೈನ್ ಬೆಸ್ಟ್ ಅನಿಸುತ್ತೆ, ಆನ್ಲೈನ್ ಬೇಡ ಅಂತ ನನಗೆ ಅನಿಸುತ್ತೆ. ನೀವು ಕೂಡ ಒಂದು ಸ್ವಲ್ಪ ನಂಬರ್ ಸಿಕ್ಕರೆ, okay, C S C number ಸಿಕ್ಕರೆ ಅವ್ರಿಗೂ ಕೂಡ ಕಾಲ್ ಮಾಡಿ, ಓಕೆ, ಆಫ್ಲೈನಾ ಆನ್ಲೈನಾ ಅಂತ ಹೇಳಿ ನೀವು ಕೂಡ ಕೇಳ್ಕೊಳ್ಳಿ. ಇನ್ನು ಪಿ ಯು ಕಾಲೇಜ್ಗೆ ಬಂದರೆ, ಓಕೆನಾ, ಪಿ ಯು ಕಾಲೇಜಿಗೆ ಕಾಲ್ಫಾರ್ಮ್ ಆಗುತ್ತಾ ಮ್ಯಾಮ್ ಅಂತ ಕೇಳ್ತಿದ್ದೀರಾ. ನಾನು ಎಲ್ಲ ವೀಡಿಯೋದಲ್ಲೂ ಹೇಳಿದ್ದೀನಿ. ಓಕೆ, ನನ್ನ ಪ್ರಕಾರ, ನನಗೆ ಅನಿಸೋ ಪ್ರಕಾರ ಅಂದರೆ ಮು ಅಂದರೆ ಪಿ ಯು ಸಿದು ಏನು ಎತ್ತ ಅಂತ ಹೇಳಿ ಇದು ನೋಡಿ, ಜಿ ಪಿ ಎಸ್ ಟಿ ಆರ್ದು ಇನ್ನು ಯಾವುದೇ ರೀತಿ ಪ್ರೋಸೆಸ್ ಇಲ್ಲ, ಎಚ್ ಎಸ್ ಟಿ ಆರ್ದು ಇನ್ನು ಯಾವುದೇ ರೀತಿ ಪ್ರೋಸೆಸ್ ಇಲ್ಲ. ಬಟ್ ಪಿ ಯು ಮಾತ್ರ ಪ್ರೋಸೆಸಿಂಗ್ ಇಲ್ಲಿ ಇದೆ ಅದು. ಹಾಗಾಗಿ ಹಾಗಾಗಿ ಪಿ ಯು ಕಾಲ್ಫಾರ್ಮ್ ಆಗೇ ಆಗುತ್ತೆ. ಫಸ್ಟು ಕಾಲ್ಫಾರ್ಮ್ ಯಾವುದಪ್ಪ ಆಗೋದು ಅಂದರೆ, ಓಕೆನಾ, ಪಿ ಯು ಆಗುತ್ತೆ ಅಂತಲೇ ಹೇಳ್ಬೋದು. But G P S T ಆರು G P S T R ಬಗ್ಗೆ ಹೇಳೋದಾದರೆ ಅದನ್ನು ಲೇಟು, ಓಕೆನಾ. ಯಾಕೆಂದರೆ ನೀವೇ ನೋಡಿರ್ಬೋದು, ಕೋರ್ಟಲ್ಲಿ ಕೇಸ್ ಕೂಡ ಇನ್ನೂ ಇದೆ. ಸೊ ಹಾಗಾಗಿ ಅದಿನ್ನೂ ಲೇಟ್ ಅಂತಲೇ ಹೇಳ್ಬೋದು. ಇನ್ನು ಹೊಸ್ದಾಗಿ ನೋಟಿಫಿಕೇಷನ್ ಎಲ್ಲದನ್ನು ಕೂಡ ಪ್ರತಿಯೊಂದು ಕೂಡ ರೆಡಿ ಮಾಡಬೇಕು. ಈಗ ನೋಡಿ, ಹಳೇ ನೋಟಿಫಿಕೇಷನ್ ಬಿಟ್ಟರೆ ಏನಾಗುತ್ತೆ ಅಂದರೆ, ಈಗ ನೋಡಿ ಕೇಸನ್ನು ಹಾಕ್ಕೊಂಡು ಕೂತ್ಕೊಂಡಿದ್ದಾರೆ ಕೋರ್ಟಲ್ಲಿ, ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಈ ಸಲ ಏನಾದರೂ ನೋಟಿಫಿಕೇಷನ್ ಮಾಡಿದರೆ ತುಂಬ ನೀಟಾಗಿ ಯಾವುದೇ ರೀತಿಯ ಪ್ರಾಬ್ಲಮ್ ಬರದೇ ಇರೋ ಥರ ನೋಟಿಫಿಕೇಷನ್ ಮಾಡೋಕ್ಕೂ ಕೂಡ ಅವರಿಗೆ ಟೈಮ್ ಬೇಕಾಗುತ್ತೆ. ಹಾಗಾಗಿ ಜಿ ಪಿ ಎಸ್ ಟಿ ಆರ್ದು ಇನ್ನೂ ಸ್ವಲ್ಪ ಏನೂ ಪ್ರೋಸೆಸ್ ಇಲ್ಲ. ಫಸ್ಟು ಅವ್ರು ಕಾಲ್ ಮಾಡಿದರೆ ಪಿ ಯುನೇ ಕಾಲ್ ಫಾರ್ಮ್ ಮಾಡೋದು ಅಂತಲೇ ಹೇಳ್ಬೋದು. ಇನ್ನು ಪ್ರೈಮರಿ ಗ್ರ್ಯಾಜುಯೇಟ್ ಟೀಚರ್ಗೂ ಅದಕ್ಕೂ ಕೂಡ ನೋಟಿಫಿಕೇಷನ್ನ ಬಿಡಬೇಕಾಗಿರುತ್ತೆ. ಅದರಲ್ಲೂ ಕೂಡ ಅಂದರೆ ಇಂತಿಷ್ಟೇ ಮಾರ್ಕ್ಸು ಬಂದಿರಬೇಕು, ಓಕೆ, ಯಾವುದಕ್ಕೆ ನೀವು P G T primary graduate ಟೀಚರ್ಗೆ ಹಾಕಬೇಕು ಅಂದರೆ ಅಂತ ಇರುತ್ತೆ. ಸೊ ಅದನ್ನು ಕೂಡ ನೋಟಿಫಿಕೇಷನಲ್ಲಿ ಯಾವುದನ್ನು ಆ್ಯಡ್ ಮಾಡ್ತಾರೆ, ಯಾವುದನ್ನು ತೆಗಿತಾರೆ, ಸೊ ಅವರು ನೋಟಿಫಿಕೇಷನ್ ಬಿಟ್ಟಾಗ ನಮಗೆ ಗೊತ್ತಾಗುತ್ತೆ. ಇನ್ನು ಯಾರ್ದೆಲ್ಲ ಟೆಟ್ ಆಗಿದ್ದೀರಾ, ಯಾರೆಲ್ಲ ಮುಂದಿನ ದಿನಗಳಲ್ಲಿ G P S T R ಬರೆಯೋಕ್ಕೆ ಎಲಿಜಿಬಲ್ ಇದ್ದಾರಾ ಅಂಥವ್ರಿಗೆ ಒಳ್ಳೆ ಸುದ್ದಿ ಅಂತಲೇ ಹೇಳ್ಬೋದು. ಏಕೆಂದರೆ ನಿಮಗೆ ಬಿ ಎಡಲ್ಲಿ ಮತ್ತು ಡಿಗ್ರಿಯಲ್ಲಿ ಮಾರ್ಕ್ಸನ್ನ ಡಿ ಎಡಲ್ಲಿ ಏನು ಕೌಂಟ್ ಮಾಡ್ತಿದ್ರು ಅದೆಲ್ಲದನ್ನು ಕೂಡ ಬ್ಯಾಕಪ್ ಸ್ಕೋರ್ ಏನಿದೆಯೋ ಅದನ್ನೆಲ್ಲದನ್ನು ಕೂಡ ಬಿಡ್ತಾರೆ. ಇನ್ಮೇಲೆ ನೀವು ಸಿ ಇ ಟಿಯಲ್ಲಿ ಏನು ಮಾರ್ಕ್ಸ್ ತೆಗೆದಿರ್ತೀರ ಅದನ್ನು ಮಾತ್ರ ಕನ್ಸಿಡರ್ ಮಾಡ್ತಾರೆ. ಹಾಗಾಗಿ ಬ್ಯಾಕಪ್ ಸ್ಕೋರ್ನ ಬಿಡ್ತಾರೆ. ಹಾಗಾಗಿ ನೀವು ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ ಅಂತ ಹೇಳಿ ವೆಯ್ಟ್ ಮಾಡೋದನ್ನ ಬಿಟ್ಟು, ಓಕೆನಾ, ಸ್ಟಾರ್ಟ್ ಮಾಡಿ ಓದೋಕ್ಕೆ. ಏಕೆಂದರೆ ಯಾವಾಗ ಅಂದರೆ ಒಳ ಮೀಸಲಾತಿ ನಾವು ಮುಗಿಯುತ್ತೆ, ಲೇಟಾಗಿ ಮುಗಿಯುತ್ತೆ, ಲೇಟಾಗಿ ಮುಗಿಯುತ್ತೆ ಅಂತ ಹೇಳಿ ನಾವೇನು ಮಾಡ್ತಿದ್ದೀವಿ, ಓದೋದ್ರ ಕಡೆ ನೆಗ್ಲೆಕ್ಟ್ ಮಾಡ್ತೀವಿ. ಒಂದು ಸತಿ ಒಳ ಮೀಸಲಾತಿ ಮುಗೀತು ಅಂದರೆ ಕಾಲ್ ಫಾರ್ಮ್ ಒಂದ್ರ ಮೇಲೆ ಒಂದು ಆಗ್ತವೆ. ಆವಾಗ ನಿಮಗೆ ಓದೋಕ್ಕೆ ಟೈಮ್ ಇರಲ್ಲ. ಹಾಗಾಗಿ ಇವಾಗಿಂದನೇ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಓಕೆ, ನಾವು ಒಳ ಮೀಸಲಾತಿ ಮುಗೀತು ಅಂದರೆ ಕಾಲ್ ಫಾರ್ಮು ತುಂಬ ಆಗ್ತವೆ ಅಂತಲೇ ಹೇಳ್ಬೋದು. ಇನ್ನು ಒಳ ಮೀಸಲಾತಿ ಮೇಡಮ್ ಯಾವಾಗ ಮುಗಿಯುತ್ತೆ ಅಂದರೆ ನಿಜ ನನಗೂ ಗೊತ್ತಿಲ್ಲ, ಓಕೆನಾ. ಅದ್ರ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ ಯಾವಾಗ ಮುಗಿಯುತ್ತೆ, ಯಾವಾಗ ಮುಗಿಸ್ಬೇಕು ನಾವು, ಯಾವ ಯಾವ ಕ್ಯಾಸ್ಟನ್ನ. ಓಕೆ, ಇವರು ಮುಗಿಸೋದಷ್ಟೇ ಅಲ್ಲ, ಒಳ ಮೀಸಲಾತಿ ಮುಗಿಸೋದಷ್ಟೇ ಇಲ್ಲ.
ಸೊ ಅದಕ್ಕೆ ಏನು ಅಬ್ಜೆಕ್ಷನ್ ಬರ್ತವೆ, ಸೊ ಅದು ಒಳ ಮೀಸಲಾತಿ ಬಿಡುಗಡೆ ಆದಮೇಲೆ ಎಷ್ಟೆಲ್ಲ ಅಬ್ಜೆಕ್ಷನ್ ಬರ್ತವೆ ಅದೆಲ್ಲನೂ ಕೂಡ ಕನ್ಸಿಡರ್ ಮಾಡಬೇಕು. ಇದಕ್ಕೂ ಕೂಡ ಟೈಮ್ ಬೇಕಾಗುತ್ತೆ. ಬಟ್ ಅದೇ ರೀತಿ ನೀವು ಟೈಮ್ ಬೇಕಾಗುತ್ತೆ ಅಂತ ಹೇಳಿ ನೀವು ಓದೋದನ್ನು ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳ್ತಾ ಪಿ ಯು ಕಾಲೇಜ್ಗೆ ಓದ್ಕೊಳ್ಳಿ, ಓಕೆನಾ? ನೋಡಿ, ಈ ಕಡೆ ಫ್ರೀಡಮ್ ಪಾರ್ಕಲ್ಲಿ ಫೆಬ್ರವರಿ ಹತ್ತಕ್ಕೆ ಶಿಕ್ಷಕರು ಸ್ಟ್ರೈಕನ್ನು ಮಾಡ್ತಿದ್ದಾರೆ. ಆ ಕಡೆ ಅತಿಥಿ ಶಿಕ್ಷಕರು ಸ್ಟ್ರೈಕನ್ನು ಮಾಡ್ತಿದ್ದಾರೆ. ಈ ಕಡೆ ಅಂಗನವಾಡಿ ಶಿಕ್ಷ ಅಂಗನವಾಡಿ ಕಾರ್ಯಕರ್ತರು ಏನಿದ್ದಾರೋ ಅವರು ಸ್ಟ್ರೈಕನ್ನು ಮಾಡ್ತಾ ಇದ್ದಾರೆ. ಓಕೆ, ಎಲ್ಲರೂ ಕೂಡ ನಮಗೆ ಸ್ಯಾಲ್ರಿ ಜಾಸ್ತಿ ಬೇಕು, ಗೌರ್ಮೆಂಟು ಏನಕ್ಕೆ ಮಣಿಯುತ್ತೋ ಗೊತ್ತಿಲ್ಲ. ಓಕೆ, ಗ್ಯಾರಂಟಿಗಳನ್ನ ಕೊಟ್ಬಿಟ್ಟಿದೆ. ಈ ಗ್ಯಾರಂಟಿಗಳನ್ನ ಕೊಟ್ಟು ಶಿಕ್ಷಕರ ನೇಮಕಾತಿಯಲ್ಲಿ ಶಿಕ್ಷಕರ ನೇಮಕಾತಿಯನ್ನು ಲೇಟಾಗಿ ಮಾಡ್ತಿದೆ ಅಂತಲೇ ಹೇಳ್ಬೋದು. ಓಕೆ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಅದೇ ರೀತಿ ಯಾವುದಾದ್ರೂ ಕಾಂಪ್ಟೆ ಪಿ ಯು ಕಾಲೇಜ್ಗೆ ಓದ್ಕೊಳ್ಳಿ. ಅದೇ ರೀತಿ ಪಿ ಯುಗೆ ಸಂಬಂಧಪಟ್ಟಿರೋ ಹಾಗೆ ಯಾವುದಾದ್ರೂ ಬುಕ್ ಬೇಕು ಅಂದರೂ ಕೂಡ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಕಾಂಟ್ಯಾಕ್ಟ್ ನಂಬರು ನಾನು ಎಲ್ಲ ಕೂಡ ಹಾಕಿದ್ದೀನಿ. ಓಕೆ, ಅದೇ ರೀತಿ ಗ್ರೂಪಿಗೂ ಕೂಡ ಆ್ಯಡ್ ಆಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗ್ರೂಪ್ ಲಿಂಕ್ ಹಾಕಿರ್ತೀನಿ, ಗ್ರೂಪ್ಗೂ ಕೂಡ ಆ್ಯಡ್ ಆಗಿ. ಇನ್ನೂ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಪಿ ಯು ಕಾಲೇಜ್ಗೆ ಹೋಗ್ತೇಳಿ ಯಾವುದೇ ಬುಕ್ಕು ಸಿಗಲಿಲ್ಲ ಅಂದರೂ ಕೂಡ ನಮ್ಮಲ್ಲಿ ಸಿಕ್ಕೇ ಸಿಗುತ್ತೆ, ಹಂಡ್ರೆಡ್ಗೆ two hundred percent. Okay, video ಇಷ್ಟ ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching, bye, take care.